ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಈ ಕಾಮನಬಾವಿ ಮುಂಭಾಗದಲ್ಲಿ ಇದ್ದೀವಿ. ವಿಶೇಷ ಏನಂದರೆ ಇವತ್ತು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ, ಅಂದರೆ ಭಾರತೀಯ ಪುರಾತತ್ವ ಇಲಾಖೆ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರ ವತಿಯಿಂದ ಈ ದಿನ 26/9/2024ರಂದು ಈ ದಿನ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಕೋಟೆಯ ಭದ್ರತಾ ಸಿಬ್ಬಂದಿ, ಎಸ್ಐಎಸ್ನ ಭದ್ರತಾ ಸಿಬ್ಬಂದಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಶುಭ ಮುಂಜಾನೆ ತಿಳಿಸ್ತಾ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಈ ಪ್ರತಿನಿತ್ಯ ನಡೀತಾ ಇರುತ್ತೆ. ಆದರೆ ಗೌರ್ಮೆಂಟ್ ವತಿಯಿಂದ ಇದು ಅವಾಗವಾಗ ಮಾಡ್ತಾನೆ ಇರ್ತಾರೆ. ಆದರೂ ಕೂಡ ಜನ ಸ್ವತಃ ಅರಿವಿನ ಒಂದು ಇದನ್ನ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಸುತ್ತಮುತ್ತ ಪರಿಸರವನ್ನು ನಾವು ಸ್ವಚ್ಛಗೊಳಿಸ್ತಾ ಒಂದು ಅಂದರೆ ಕಾಯಿಲೆಗಳಿಂದ ದೂರ ಇರೋಣ ಅಂತೇಳಿ ಈ ಒಂದು ಮಾತನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ನಮ್ಮ ಎಎಸ್ಐ ಡಿಪಾರ್ಟ್ಮೆಂಟ್ನ ಬಸವರಾಜ್ ಸರ್ ಅವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂತಿದ್ದಾರೆ. ಸರ್, ನಮಸ್ತೆ ಸರ್.
ಶುಭೋದಯ, ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಸ್ವಚ್ಛತಾ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ತರಹ ಇವತ್ತು 26ನೇ ತಾರೀಕು ಕಾಮನ್ ಬಾವಿ ಸುತ್ತಮುತ್ತ ಇರ್ತಕ್ಕಂಥ ಏರಿಯಾನ ಸ್ವಚ್ಛ ಮಾಡ್ತಕ್ಕಂಥ ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ಎಸ್ಐ ಸಿಬ್ಬಂದಿ ಎಲ್ಲರೂ ಸೇರ್ಕೊಂಡು ಸ್ವಚ್ಛತೆ ಮಾಡ್ತಾ ಇದ್ದೇವೆ.
ಸ್ವಚ್ಛತಾ ಕಾರ್ಯಕ್ರಮದ ಮಹತ್ವವನ್ನು ನಮ್ಮ ಮೌನೇಶ್ ಸರ್ ಮಾತಾಡ್ತಾರೆ.
ನಮಸ್ಕಾರ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಬೆಳಗಿನ ಶುಭೋದಯಗಳು. ಈ ಒಂದು ದಿವಸ 26ನೇ ತಾರೀಕಿನ ದಿವಸ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಇಲಾಖೆ ವತಿಯಿಂದ ಈ ಕಾಮನಬಾವಿ ಬಡಾವಣೆಯ ಕಾಮನಬಾವಿ ಏರಿಯಾದಲ್ಲಿ ಮಾಡ್ತಾ ಇದ್ದೀವಿ. ಈ ಕಾಮನಬಾವಿ ಅಂದರೆ ಏನು ಅಂತಂದರೆ, ಹಿಂದಿನ ಕಾಲದಲ್ಲಿ ನೀರನ್ನು ಸಂಗ್ರಹ ಮಾಡ್ತಕ್ಕಂಥ ಇದು ಒಂದು ಸ್ಥಳ. ಇದನ್ನು ಸ್ವಚ್ಛತವಾಗಿ ಇಟ್ಟುಕೊಂಡು ಇಲ್ಲಿ ನೀರನ್ನು ಜನಗಳು ಬಳಸ್ತಾ ಇದ್ರು. ಆದ್ರಿಂದ ಈಗ ನಾವು ಕೂಡ ಇಲಾಖೆ ವತಿಯಿಂದ ಈ ಕಾಮನಬಾವಿ ಸುತ್ತ ಸ್ವಚ್ಛತೆಯನ್ನ ಮಾಡಿ ಅದನ್ನು ಉಪಯೋಗವನ್ನ ನಾವು ಪಡ್ಕೋಬೇಕು ಅಂತ ಕೇಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇಲಾಖೆಯ ಸಿಬ್ಬಂದಿ ವರ್ಗದವರು ಮತ್ತು ಎಸ್ಐಎಸ್ ಸ್ಟಾಫ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ನಿರಂತರವಾಗಿರಬೇಕು, ಸ್ವಚ್ಛತೆ ಯಾವಾಗಲೂ ಇರಬೇಕು, ಸ್ವಚ್ಛತೆಯೇ ದೇವರು ಅಂತ ಹೇಳ್ತಾರೆ. ಈ ಬಗ್ಗೆ ಎರಡು ಮಾತಾಡೋದಕ್ಕೆ ನಮಸ್ಕಾರ.
Thank you sir. ಸ್ನೇಹಿತರೆ, ಈಗ ನಮ್ಮ ಎಸ್ಐಎಸ್ನ ಸಿಬ್ಬಂದಿ ಆದಂಥ ಶಿವಕುಮಾರ್ ಸರ್ ಈಗ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಾರೆ. ಕೇಳೋಣ ಅವ್ರ ಬಾಯಲ್ಲಿ.
ಸರ್, ಪ್ರತಿ ವರ್ಷದಂತೆ ಈ ವರ್ಷನೂ ನಿಲ್ಲಿಸ್ದಂಗೆ ಈ ಕಾರ್ಯಕ್ರಮವನ್ನು ನಡೆಸ್ಕೊಂತಲೇ ಬರ್ತಾ ಇದ್ದೀವಿ, ಮುಂದೆ ನಡೆಸ್ತೀವಿ. ಅದಕ್ಕೋಸ್ಕರ ಈಗ ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ಎಸ್ಐ ಸಿಬ್ಬಂದಿ ವರ್ಗದವರು, ಎಎಸ್ಐ ಸಿಬ್ಬಂದಿ ವರ್ಗದವರು ಪ್ರತಿ ವರ್ಷನೂ ಭಾಳ ತುಂಬವಾಗಿ ಕೋಟೆಯನ್ನು ಸ್ವಚ್ಛತೆ ಇಡೋಕ್ಕೆ ಪ್ರಯತ್ನ ಪಡ್ತಿರ್ತೀವಿ ನಾವೆಲ್ಲರೂ. ಆದರೂ ಮುಂದೆ ಇದೇ ಥರನೇ ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಲೇ ಇರ್ತೀವಿ, ಮುಂದೆ ನಡೆಸ್ಕೊಂತ ಹೋಗ್ತೀವಿ.
ಸರ್, ಈ ಬರ್ತಕ್ಕಂಥ ಟೂರಿಸ್ಟಿಗೆ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾವು ಫಸ್ಟಿಗೆ ಒಳಗಡೆ ಬರ್ತಾ ಅವರು ಏನು ಮಾಡ್ತಾರೆ ಅಂದರೆ ನೀರಿನ ಬಾಟ್ಲಿಗಳು ಮತ್ತು ಒಳಗಡೆ ಬ್ಯಾಗಲ್ಲಿ ಕಾಣ್ತಿರಲ್ಲ ಆ ಥರ ವಸ್ತುಗಳು ಇಟ್ಕೊಂಬಂದ್ಬಿಟ್ಟು ಎಂಟ್ರಿ ಆಗ್ತಿದ್ದಂಗೆಲ್ಲ ಬಿಸ್ಕೆಟ್ಟು ಮತ್ತು ವಾಟರ್ ಬಾಟ್ಲ್ಗಳು ಎಲ್ಲಿ ಖಾಲಿ ಆಗುತ್ತೋ ಅಲ್ಲೇ ಬಿಸಾಕಿ ಹೋಗ್ತಾರೆ. ಅವ್ರಿಗೆ ಎಷ್ಟೇ ನಾವು ಸಿಬ್ಬಂದಿ ವರ್ಗದವರು ಪ್ರತಿ ಸರಿನೂ ತಿಳಿಸ್ತೀವಿ, ಹೇಳ್ತೀವಿ, ಇದಕ್ಕೆ ಈ ಥರ ಮಾಡಬೇಡಿ ಅಂತಂತ ಹೇಳಿದ್ರೆ ಇಲ್ಲ ಸರ್ ಅಂತಾರೆ. ಕಣ್ಣಿಗೆ ಕಂಡರು ಅವ್ರೇನು ಮಾಡ್ಬಿಡ್ತಾರೆ, ಕಾಣ್ಲಿಲ್ದ ಜಾಗ ಅಂತ ನೋಡಿ ಹಾಕ್ತಾರೆ, ಆದರೂ ನಮ್ಮ ಕಣ್ಣಿಗೆ ಬೀಳ್ತಾರೆ ಅವರು. ಅಂಥವ್ರಿಗೆಲ್ಲ ನಾವು ಈ ಸ್ವಚ್ಛತೆ ಇಡೀ ಇದು ನಮ್ಮ ಮನೆ ಇದ್ದಂಗೆ, ಇದನ್ನ ಈ ಕೋಟೆ ಅಂತ ತಿಳ್ಕೊಬೇಡಿ, ಇದು ಪ್ರತಿಯೊಬ್ಬರಿಗೂ ಒಳ್ಳೆ ಸಮಾಚಾರಗಳು ನಾವು ತಿಳಿಸ್ತೀವಿ. ಆದರೂ ಜನಗಳು ತಿಳಿದಂಗೆ ಎಲ್ಲಿ ಬೇಕಲ್ಲಿ ಹೊಸ ಹಾಕಿ ಈ ಥರ ತುಂಬ ವರ್ಕ್ ಜಾಸ್ತಿ ಮಾಡ್ತಾರೆ ಅವರು. ಹಂಗೆ ಮಾಡಬಾರ್ದು, ಪ್ರತಿಯೊಂದು ನಮ್ಮ ಮನೆ ಥರನೇ ಅವರು ಈ ಸ್ವಚ್ಛತೆಯನ್ನು ಬಳಸಬೇಕು ಅಂತ ನಾನು ಎರಡು ಮಾತು ಹೇಳ್ತೀನಿ.
ಓಕೆ, ಧನ್ಯವಾದಗಳು ಸರ್ ನಿಮ್ಮ ಸಲಹೆಗೆ.
Okay, thank you.
ಏ ಅಣ್ಣ, ಇದೇನಾದ್ರು ಫಸ್ಟ್ ಫೋಟೋ ತಗೊಂಡಿದ್ರ? ತಗೊಂಡಿದ್ದೀನಿ.
ಕಾರ್ಯಕ್ರಮದ ಬಗ್ಗೆ ನಮ್ಮ ಭದ್ರತಾ ಸಿಬ್ಬಂದಿ, SIS ಭದ್ರತಾ ಸಿಬ್ಬಂದಿ ಆದಂಥ ರವಿ ಕುಮಾರ್ ಅವರು ತಮ್ಮ ಅನಿಸಿಕೆಗಳನ್ನು ಈಗ ಹೇಳ್ತಾರೆ. ನಮಸ್ತೆ.
ನಮಸ್ತೆ, ನನ್ನ ಹೆಸರು ರವಿಕುಮಾರ್ ಅಂತೇಳಿ. ಏನಂದರೆ ಇವತ್ತು ನಮ್ಮ ASI ಡಿಪಾರ್ಟ್ಮೆಂಟ್ನವರು ನಮ್ಮ ಗಾರ್ಡ್ಗಳಿಗೆ ಸ್ವಲ್ಪ ಮಾಹಿತಿ ಕೊಟ್ಟಾಗ ಸ್ವಚ್ಛತೆ ಬಗ್ಗೆ, ಸರಿ ಸರ್ ಅಂತೇಳಿ ನಾವು ಒಪ್ಕೊಂಡು ಅದಕ್ಕೆ ನಮ್ಮ ಟೀಮ್ ಎಲ್ಲ ಬಂದು ಇಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನಕ್ಕಂದರೆ ಇವೆಲ್ಲ ಮಾನ್ಯುಮೆಂಟ್ ಜಾಗ, ಯಾಕಂದರೆ ಎಲ್ಲ ಕ್ಲೀನೆಸ್ ಇದ್ದರೆ ಒಳ್ಳೆಯದು. ಟೂರಿಸ್ಟ್ ಬರ್ತಾರೆ, ಕೆಲವರೆಲ್ಲ ನೀರು ಬಾಟ್ಲು ತರ್ತಾರೆ, ಎಲ್ಲಿ ಬೇಕು ಕುಡಿತಾರೆ, ಅಲ್ಲೇ ಬಿಸಾಕ್ತಾರೆ. ಅಂಥವನ್ನೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಏನಕ್ಕಂದರೆ ಪರಿಸರ ಇದಾಗುತ್ತೆ. ಅದಕ್ಕೆ ಅಂತಂದರೆ ಡಸ್ಟ್ಬಿನ್ ಇರ್ತವೆ, ಅಂಥ ಜಾಗದೆಲ್ಲ ಅಲ್ಲಲ್ಲೇ ಹಾಕಬೇಕು ಅಂಥವೆಲ್ಲ. ಮತ್ತು ಪೇಪರ್ ಆಗಲಿ ಮತ್ತೊಂದಾಗಲಿ ಅಂಥವು ಯಾವುದೇ ರೀತಿ ಎಲ್ಲಿ ಬೇಕಲ್ಲಿ ಹರಡಂಗೆ ಬಿಡಬಾರ್ದು. ಅದನ್ನೆಲ್ಲ ಸ್ವಚ್ಛತೆಯಾಗಿ ಡಸ್ಟ್ಬಿನಲ್ಲಿ ಹಾಕ್ಬೇಕಂತ ಮನವಿ ನಮ್ಮದು. ಆ ಒಂದು ಉದ್ದೇಶಕ್ಕೆ ನಮ್ಮ SIS team ಕೂಡ ಇವತ್ತು ಎಲ್ಲ ಕಡೆನೂ ಕೋಟೆ ಎಲ್ಲ ಮುಂಭಾಗ ಒಳಗಡೆ ಎಲ್ಲ ಕಡೆನೂ ಕೂಡ ಅಲ್ಲಲ್ಲಿ ಕಸ ಕಡ್ಡಿ ಇರುವಂಥವನು ಮತ್ತು ಕೆಲವು ಗ್ರಾಸ್ ಕಟಿಂಗ್ ಮುಖಾಂತರ ಮತ್ತು ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ಕೆಲಸಗಳನ್ನು ಇವತ್ತೆಲ್ಲ ರೆಡಿ ಮಾಡಿ ಇವಾಗ ನಮ್ಮ ಡಿಪಾರ್ಟ್ಮೆಂಟಿಗೆ ನಾವು ಇದು ಮಾಡ್ತಿದ್ದೀವಿ, ಹೇಳೋಕ್ಕೆ ಇಷ್ಟಪಡ್ತೀವಿ.
ಧನ್ಯವಾದಗಳು.
Okay sir.
ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ಕೋಟೆಯಲ್ಲಿ ಈ ಕಾಮನಬಾವಿ ಸುತ್ತಮುತ್ತ ಕ್ಲೀನ್ ಮಾಡ್ತಕ್ಕಂಥ ಒಂದು ದೃಶ್ಯಾವಳಿಗಳನ್ನು ನೀವು ಇಷ್ಟೊತ್ತು ನೋಡಿದ್ರಿ. ಏನಪ್ಪ ಅಂದರೆ ಈ ಬರ್ತಕ್ಕಂಥ ಪ್ರವಾಸಿಗರು, ಇದು ಕೋಟೆ ಪ್ರವಾಸಿಗರು ಬರ್ತಾ ಬರ್ತಾ ಇರ್ತಾರೆ. ನೀವೆಲ್ಲ ಬರ್ತಾ ಇದ್ದಾರೆ ಕೋಟೆಗೆ. ಏನಂದರೆ ನೀರಿನ ಬಾಟ್ಲು ಮತ್ತು ಬಿಸ್ಕೆಟು ಕವರ್ಗಳು ಮತ್ತು ಚಿಪ್ಸ್ ಕವರ್ಗಳನ್ನ ಅಲ್ಲಲ್ಲಿ ಡಸ್ಟ್ಬಿನ್ಗಳು ಇರ್ತವೆ. ಆದರೂ ಕೂಡ ನೀವು ಡಸ್ಟ್ಬಿನ್ಗಳಲ್ಲಿ ಹಾಕಲ್ಲ. ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಸರಿಯಾದ ಒಂದು ರೀತಿಯಲ್ಲಿ ಡಸ್ಟ್ಬಿನ್ಗಳಲ್ಲಿ ಹಾಕಿದರೆ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಕ್ಕಂಥ ಒಂದು ಇದಿರಲ್ಲ. ಯಾಕಂದರೆ ನಾವು ಫಸ್ಟು ನಮ್ಮ ಮನಸ್ಸುಗಳನ್ನು ಶುದ್ಧವಾಗಿ ಇಟ್ಕೋಬೇಕು ಮತ್ತು ಹಾಗೆಯೇ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೂಡ ಸ್ವಚ್ಛವಾಗಿ ಇಟ್ಕೋಬೇಕು. ಯಾಕಂದರೆ ಆರೋಗ್ಯದ ದೃಷ್ಟಿಯಿಂದ ಈಗ ಹಲವಾರು ಡೆಂಗು ಮತ್ತು ಬೇರೆ ಬೇರೆ ಕಾಯಿಲೆಗಳು ಕೂಡ ನೀವು ಬರ್ತಾ ಇದ್ದಾವೆ. ಅವೆಲ್ಲ ನಮ್ಗೆ ಗೊತ್ತಿರುತ್ತೆ. ಆದರೂ ಕೂಡ ನಾವು ಕಸವನ್ನು ಕಸದ ಪುಟ್ಟಿಯಲ್ಲಿ ಹಾಕದೆ ನಾವು ಎಲ್ಲಿ ಬೇಕಲ್ಲಿ ಬಿಸಾಕೋದ್ರಿಂದ ಒಂದು ಪರಿಸರ ಮಾಲಿನ್ಯ ಕೂಡ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಂದಂತಹ ಬಾಟಲ್ಗಳನ್ನು ಡಸ್ಟ್ಬಿನ್ಗಳನ್ನೇ ಹಾಕಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.